Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರು, ಅಂದರೆ copyright free music ಯಾವ ರೀತಿ ನಮ್ಮ ವಿಡಿಯೋಗೆ ಆ್ಯಡ್ ಮಾಡೋದು, copyright free ಸಾಂಗ್ ಯಾವ ರೀತಿ ನಮ್ಮ ವಿಡಿಯೋಗೆ ಆ್ಯಡ್ ಮಾಡೋದು ಹೇಳ್ಕೊಡಿ ಅಂತ. ಮತ್ತೆ ಬಂದ್ಬಿಟ್ಟು ಇನ್ನೂ ತುಂಬ ಜನ ಕಾಪಿರೈಟ್ ಸ್ಟ್ರೈಕ್ ಬಂದರೆ ನಾವೇನು ಮಾಡಬೇಕು, ಕಾಪಿರೈಟ್ ಕ್ಲೈಮ್ ಬಂದರೆ ಏನು ಮಾಡಬೇಕು ಅಂತ ತುಂಬ ಜನ ಕ್ವಶನ್ ಮಾಡಿದ್ರು, ಓಕೆನಾ? ಈಗ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಏನಪ್ಪ ಅಂದರೆ ಕಾಪಿರೈಟ್ ಸ್ಟ್ರೈಕ್ ಬಂದರೆ ನಮ್ಮ ಚಾನಲ್ ಏನು ಡಿಲೀಟ್ ಆಗೋಗುತ್ತಾ, ನಮ್ಮದು ವೀಡಿಯೋಸ್ ಎಲ್ಲ ಡಿಲೀಟ್ ಆಗೋಗುತ್ತಾ ಅಂತ ಹೇಳ್ಬಿಟ್ಟು, ಓಕೆನಾ ಫ್ರೆಂಡ್ಸ್? ಇದಕ್ಕೆ ನಾವು ಫುಲ್ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಾಪಿರೈಟ್ ಕ್ಲೈಮ್ ಬಂದರೆ ಏನು ಮಾಡಬೇಕು, ಕಾಪಿರೈಟ್ ಸ್ಟ್ರೈಕ್ ಬಂದರೆ ಏನು ಮಾಡಬೇಕು, ಮತ್ತು ಇದು ಏನಕ್ಕೆ ಬರುತ್ತೆ ನಮಗೆ ಕಾಪಿರೈಟ್ ಕ್ಲೈಮ್, ಯಾವ ರೀತಿ ಸಾಂಗನ್ನು ಆ್ಯಡ್ ಮಾಡಿದ್ರೆ ಬರುತ್ತೆ, ಕಾಪಿರೈಟ್ ಸ್ಟ್ರೈಕ್ ಯಾವ ರೀತಿ ವೀಡಿಯೋಸ್ನ ನಾವು ಆ್ಯಡ್ ಮಾಡಿದ್ರೆ ಹಾಕಿದ್ರೆ YouTube ಗೆ ಬರುತ್ತೆ ಅಂತ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ಬಂದ್ಬಿಟ್ಟು ನ್ಯೂ ಯೂಟ್ಯೂಬರ್ಸ್ಗೆ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮೊದಲು ನಾನು copyright free ಸಾಂಗನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದನ್ನ ಹೇಳೋದಕ್ಕೆ ಮುಂಚೆ ಕಾಪಿರೈಟ್ ಕ್ಲೈಮ್ ಅಂದರೆ ಏನು, ಕಾಪಿರೈಟ್ ಸ್ಟ್ರೈಕ್ ಅಂದರೆ ಏನು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಅದಾದಮೇಲೆ ನಾನು ನಿಮಗೆ copyright free ಸಾಂಗ್ ಯಾವ ರೀತಿ ನಾವು ಡೌನ್ಲೋಡ್ ಮಾಡೋದು ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ? ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ಫುಲ್ಲಾಗಿ ನೋಡಿ. ಮೊದಲು ಬಂದ್ಬಿಟ್ಟು ನಮ್ಮದು ಕಾಪಿರೈಟ್ ಕ್ಲೈಮ್ ಅಂತ ಹೇಳಿದ್ರೆ ಏನು ಅಂತ ಹೇಳ್ತೀನಿ. ಮೊದಲು ನಮ್ಮದು ಕಾಪಿರೈಟ್ ಕ್ಲೈಮ್ ಬಂದಿದೆಯಾ ಇಲ್ವಾ ಅಂತ ಯಾವ ರೀತಿ ನಮಗೆ ಗೊತ್ತಾಗುತ್ತೆ ಅಂದರೆ, ನಮ್ಮದು YT ಸ್ಟುಡಿಯೋದಲ್ಲಿ ನಾವು ನಮ್ಮದು ವೀಡಿಯೋಸ್ ಕಂಟೆಂಟ್ ಎಲ್ಲ ಆನ್ ಮಾಡ್ತೀವಲ್ವಾ, YT ಸ್ಟುಡಿಯೋದಲ್ಲಿ ಹೋಗಿ ನೋಡಿದಾಗ ನಮ್ಮದು ಒಂದು ಪಬ್ಲಿಕ್ ಆಗಿರೋ ಸಿಂಬಲ್ ಇರುತ್ತೆ, ಲೈಕ್ ಇರುತ್ತೆ, ಅದ್ರ ಪಕ್ಕ ಕಮೆಂಟ್ ಎಲ್ಲ ಇರುತ್ತಲ್ವಾ, ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಕಾಪಿರೈಟ್ ಕ್ಲೈಮ್ ಅಂತ ಇರುತ್ತೆ ಅಥವಾ ಕಾಪಿರೈಟ್ ಅಂತ ಬರ್ದಿರುತ್ತೆ, ಓಕೆನಾ? ಇದರಿಂದ ನಮಗೆ ಗೊತ್ತಾಗುತ್ತೆ ನಮ್ಮ ವಿಡಿಯೋಗೆ ಕಾಪಿರೈಟ್ ಬಂದಿದೆಯಾ ಅಂತ. ಮತ್ತೆ ಮಾನಿಟೈಸೇಷನ್ ಆಗಿರೋರ್ದಾದ್ರೆ ಡಾಲರ್ ಸಿಂಬಲ್ ಗ್ರೀನಲ್ಲಿ ಇರುತ್ತಲ್ವ, ಆ ಡಾಲರ್ ಸಿಂಬಲ್ ಬಂದ್ಬಿಟ್ಟು ರೆಡ್ ಆಗಿ ಇರುತ್ತೆ, ಓಕೆನಾ? ಇದರಿಂದ ನಮಗೆ ಗೊತ್ತಾಗುತ್ತೆ. ಮತ್ತೆ ಕಾಪಿರೈಟ್ ಸ್ಟ್ರೈಕ್ ಏನಾದ್ರು ಬರೋದಾದ್ರೆ ನಮಗೆ ಏನಾಗುತ್ತೆ, ಯೂಟ್ಯೂಬ್ ಕಡೆಯಿಂದ ಒಂದು ಮೇಲ್ ಬರುತ್ತೆ, 3 ಸ್ಟ್ರೈಕ್ಗಳು ಬರುತ್ತೆ, ಓಕೆನಾ? ಅದರಲ್ಲಿ ಮೂರಲ್ಲಿ ಯಾವುದಾದ್ರೂ ಒಂದು ಸ್ಟ್ರೈಕ್ ಬಂದಾಗ, ಫಸ್ಟ್ ಸ್ಟ್ರೈಕ್ ಬಂದಾಗ್ಲೇ ನಾವು ಏನು ಮಾಡಬೇಕು, ನಮ್ಮದು ಚಾನಲ್ನ ಸೇವ್ ಮಾಡ್ಕೊಳ್ಬೇಕು. ಅದು ಹೇಗೆ ಅಂತ ಹೇಳ್ತೀನಿ. ಮೊದಲು ಕಾಪಿರೈಟ್ ಕ್ಲೈಮ್ ಏನಕ್ಕೆ ಬರುತ್ತೆ ಅಂದರೆ, ನಾವಿವಾಗ ನಮ್ಮದು ಚಾನಲ್ಗೆ ಯಾವುದಾದ್ರೂ ಒಂದು ಸಾಂಗನ್ನು ಆ್ಯಡ್ ಮಾಡಿರ್ತೀವಿ, ಓಕೆನಾ? ಸಾಂಗ್ ಆ್ಯಡ್ ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಈಗ ಆ ಕಾಪಿರೈಟ್ ಕ್ಲೈಮ್ ಬರೋದ್ರಿಂದ ನಮ್ಮ ಚಾನಲ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಮ್ಮದು ವಿಡಿಯೋ ಡಿಲೀಟ್ ಆಗೋದೆಲ್ಲ ಆಗಲ್ಲ. ಕಾಪಿರೈಟ್ ಕ್ಲೈಮ್ ಬಂದಿರೋದ್ರಿಂದ ಇವಾಗ ಏನು ಆ ವಿಡಿಯೋ ಇದೆ, ಆ ವಿಡಿಯೋಗೆ ನಾವು ಯಾವುದು ಸಾಂಗನ್ನು ಆ್ಯಡ್ ಮಾಡಿರ್ತೀವಿ, ಆ ಸಾಂಗ್ ಬಂದ್ಬಿಟ್ಟು ಬೇರೆ ಯಾರ್ದಾದ್ರೂ ಒರಿಜಿನಲ್ ಸಾಂಗ್ ಆಗಿರುತ್ತೆ. ಆ ಸಾಂಗನ್ನು ನಾವು ಆ್ಯಡ್ ಮಾಡಿದರೆ ಆ ವಿಡಿಯೋದು ರೆವೆನ್ಯೂ ಏನಿರುತ್ತೆ ಅದು ಬಂದ್ಬಿಟ್ಟು ಅವ್ರಿಗೆ ಹೋಗುತ್ತೆ, ಅಂದರೆ ಆ ಸಾಂಗ್ ಯಾರ್ದಿದೆ ಅವ್ರಿಗೆ ಹೋಗುತ್ತೆ, ಓಕೆನಾ? ನಿಮ್ದು ಏನು ಅಮೌಂಟ್ ಇರುತ್ತೆ ಆ ವಿಡಿಯೋಗೆ, ನಿಮಗೆ ಏನು ಅಮೌಂಟ್ ರೀಚ್ ಆಗ್ತಿರುತ್ತೆ ಅದೆಲ್ಲ ಬಂದ್ಬಿಟ್ಟು ಆ ಸಾಂಗ್ ಯಾರ್ದಿದೆ ಅವ್ರಿಗೆ ಹೋಗುತ್ತೆ, ಓಕೆನಾ? ನಿಮಗೆ ಅದರಿಂದ ಏನು ಸಿಗಲ್ಲ, ಆ ವಿಡಿಯೋದಿಂದ ಮಾತ್ರ, ನಿಮ್ಮ ಚಾನಲಿಂದ ಅಲ್ಲ. ಆ ವಿಡಿಯೋದ ಇದು ಬಂದ್ಬಿಟ್ಟು ಮೈನ್ ಪ್ರಾಬ್ಲಮ್ ಆಗಿರುತ್ತೆ ಈ ರೀತಿ ಸಾಂಗಿಂದ ಕಾಪಿರೈಟ್ ಕ್ಲೈಮ್ ಬರೋದ್ರಿಂದ, ಓಕೆನಾ? ಇದನ್ನು ನೀವು ಯಾವ ರೀತಿ ರಿಜೆಕ್ಟ್ ಮಾಡ್ಬೋದು ಅಂದರೆ ಅದರಲ್ಲಿ ಆಪ್ಷನ್ ತೋರಿಸುತ್ತೆ ಯೂಟ್ಯೂಬೇ ಬಂದ್ಬಿಟ್ಟು, ಅದನ್ನು ನೀವು ಬೇಗ ರಿಮೂವ್ ಮಾಡೋದ್ರಿಂದ ನೀವೇನು ಮಾಡ್ಬೋದು, ನಿಮ್ಮ ಚಾನಲ್ನ ಸೇವ್ ಮಾಡ್ಕೊಳ್ಬೋದು ಮತ್ತು ಈ ರೀತಿ ಕಾಪಿರೈಟ್ ಕ್ಲೈಮ್ನ ನೀವು ರಿಮೂವ್ ಮಾಡ್ಕೊಳ್ಬೋದು, ಓಕೆನಾ? ಇನ್ನು ಕಾಪಿರೈಟ್ ಸ್ಟ್ರೈಕ್ ಅಂತ ಹೇಳಿದ್ರೆ ಏನಂದರೆ, ಈಗ ಕಾಪಿರೈಟ್ ಸ್ಟ್ರೈಕ್ ಅಂದರೆ ಮೂರು ರೀತಿಯ ಸ್ಟ್ರೈಕ್ ಬರುತ್ತೆ ನಿಮಗೆ. ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಬರುತ್ತೆ. ಇದು ಬಂದ್ಬಿಟ್ಟು ಮೇಲಲ್ಲಿ ಬರುತ್ತೆ ನಿಮಗೆ. ಆಗಾಗ ನೀವು ಮೇಲ್ನ ಚೆಕ್ ಮಾಡ್ತಾ ಇರಬೇಕು. ಮೇಲಲ್ಲಿ ಮೂರು ಸ್ಟ್ರೈಕ್ ಬರೋದ್ರಲ್ಲಿ ನೀವು ಫಸ್ಟ್ ಸ್ಟ್ರೈಕ್ ಬಂದಾಗ್ಲೇ ಏನು ಮಾಡಬೇಕು, ನಿಮ್ಮದು ವೀಡಿಯೋನ ನೀವೇ ಬೇಗನೆ ಡಿಲೀಟ್ ಮಾಡ್ಕೊಳ್ಬೇಕು, ಓಕೆನಾ? ಕಾಪಿರೈಟ್ ಸ್ಟ್ರೈಕ್ ಏನಕ್ಕೆ ನಿಮಗೆ ಬರ್ತಿದೆ ಅಂದರೆ, ನೀವು ಬೇರೆ ಅವ್ರದ್ದು ವೀಡಿಯೋನ ಡೈರೆಕ್ಟಾಗಿ ಯೂಟ್ಯೂಬಿಂದ ಡೌನ್ಲೋಡ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಅಪ್ಲೋಡ್ ಮಾಡಿದರೆ ನಿಮಗೆ ಏನಾಗುತ್ತೆ, ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಓಕೆನಾ? ಈಗ ಅವ್ರೇನಾದರೂ ನೋಡಿಬಿಟ್ಟು ನಿಮಗೆ ಸ್ಟ್ರೈಕ್ ಕೊಡೋದ್ರಿಂದ ಯೂಟ್ಯೂಬ್ ಕಡೆಯಿಂದ ಏನಾಗುತ್ತೆ, ನಿಮ್ಮ ಚಾನಲಿಂದ ವೀಡಿಯೋ ಡಿಲೀಟ್ ಆಗುತ್ತೆ ಅಥವಾ ನಿಮ್ಮದು ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಮತ್ತು ಮಾನಿಟೈಸ್ ಅದೆಲ್ಲ ಆಗಲ್ಲ ಈ ರೀತಿ ಬರೋದ್ರಿಂದ. ಅದಕ್ಕೆ ಆದಷ್ಟು ನೀವು ಬೇರೆಯವರ ವೀಡಿಯೋಸ್ನ ಡೌನ್ಲೋಡ್ ಮಾಡಿ ಹಾಕೋದು ಮತ್ತು ಬೇರೆಯವ್ರದ್ದು ಸಾಂಗನ್ನು ಡೌನ್ಲೋಡ್ ಮಾಡಿ ಹಾಕೋದು ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. copyright free ಆಗಿರುವಂತಹ ಮ್ಯೂಸಿಕ್, ಸಾಂಗ್ ಮತ್ತು ವೀಡಿಯೋಸ್ಗಳು ಇರುತ್ತೆ, ಅದನ್ನು ನೀವು ಹಾಕೋಬೋದು, ಓಕೆನಾ? ಬೇರೆಯವ್ರದ್ದು ಕಂಟೆಂಟ್ ಏನಿರುತ್ತೆ ಅದನ್ನು ನೀವು ಕಾಪಿ ಮಾಡಿಬಿಟ್ಟು ಬೇಕಾದರೆ ನಿಮ್ಮದು ಅದೇ ರೀತಿ ವೀಡಿಯೋಸನ್ನು ಮಾಡಿ ಹಾಕ್ಬೋದು. ಮತ್ತು ನೀವು ಅದೇ ವಿಡಿಯೋನ ಡೌನ್ಲೋಡ್ ಮಾಡಿಬಿಟ್ಟು ಹಾಕ್ಬಾರ್ದು, ಓಕೆನಾ? ಈಗ ನನ್ನ ವಿಡಿಯೋ ಇದು, ಈ ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೊಂಡು ಡೈರೆಕ್ಟಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕೋದು, ಈ ರೀತಿ ಹಾಕೋದ್ರಿಂದ ಕಾಪಿರೈಟ್ ಸ್ಟ್ರೈಕ್ ನಿಮಗೆ ಬರುತ್ತೆ, ಓಕೆನಾ? ಇನ್ನು ತುಂಬ ಜನದ್ದು ಕಾಪಿರೈಟ್ ಸ್ಟ್ರೈಕ್ ಏನು ಬಂದಿರಲ್ಲ. ಅದೇನಕ್ಕಂದರೆ ಈಗ ಅವ್ರದ್ದು ಒಂದೇ ರೀತಿಯ ರೆಸಿಪಿಗಳಿರುತ್ತೆ, ಅದನ್ನೇ ಇವರು ಡೌನ್ಲೋಡ್ ಮಾಡಿ ಹಾಕಿರ್ತಾರೆ. ಅದರಲ್ಲೆಲ್ಲ ಏನಕ್ಕೆ ಬರಲ್ಲ ಅಂದರೆ ತುಂಬ ತುಂಬ ದೊಡ್ಡ ದೊಡ್ಡ ವೀಡಿಯೋಸ್ಗಳದ್ದು, ತುಂಬ ದೊಡ್ಡ ವ್ಯೂಸ್ ಎಲ್ಲ ಬರ್ತಿರುವಂತಹ ವೀಡಿಯೋಸ್ಗಳನ್ನ ನೀವು ಡೌನ್ಲೋಡ್ ಮಾಡಿ ಹಾಕೋದ್ರಿಂದ ಯೂಟ್ಯೂಬ್ ಕಡೆಯಿಂದನೇ ಬಂದ್ಬಿಡುತ್ತೆ ನಿಮಗೆ ಸ್ಟ್ರೈಕ್, ಓಕೆನಾ? ಈ ರೀತಿ ನಿಮಗೆ ಕಾಪಿರೈಟ್ ಕ್ಲೈಮು ಮತ್ತು ಸ್ಟ್ರೈಕ್ ಬರುತ್ತೆ. ಇದರಿಂದ ಯಾವುದೇ ರೀತಿ ಚಾನಲ್ ಡಿಲೀಟ್ ಆಗಲ್ಲ. ಆದರೆ ಪ್ರಾಬ್ಲಮ್ ಆಗೋದಕ್ಕೂ ಮುಂಚೆ ನೀವು ಡಿಲೀಟ್ ಮಾಡಬೇಕು. ಮತ್ತು ನೀವು ರೀತಿ ವೀಡಿಯೋಸ್ನ ಹಾಕೋದಕ್ಕಿಂತ ಬೆಸ್ಟ್ ಏನಪ್ಪ ಅಂದರೆ copyright free ಇರುವಂತಹ ಮ್ಯೂಸಿಕ್ ಅದನ್ನೆಲ್ಲ ಆ್ಯಡ್ ಮಾಡೋದು ಮತ್ತು ವೀಡಿಯೋಸ್ಗಳನ್ನ ನೀವೇ ನಿಮ್ಮದೇ ಆದಂಥ ವೀಡಿಯೋಸ್ಗಳನ್ನ ಮಾಡಿ ಹಾಕೋದು, ಓಕೆನಾ? ಈಗ ಯಾವುದೇ ರೀತಿ ಎಡಿಟಿಂಗ್ ಇಲ್ದಲೇ ಡೈರೆಕ್ಟ್ ವೀಡಿಯೋಸ್ನ ತೆಗೆದು ಹಾಕೋದ್ರಿಂದ ಈ ರೀತಿ ಬರುತ್ತೆ. ಅದಕ್ಕೆ ಆದಂಥ ಸ್ವಲ್ಪ ಎಡಿಟಿಂಗ್ಸ್ಗಳೆಲ್ಲ ಇರುತ್ತೆ, ಅದನ್ನು ಮಾಡೋದ್ರಿಂದ ನಿಮಗೆ ಕಾಪಿರೈಟ್ ಸ್ಟ್ರೈಕು, ಕಾಪಿರೈಟ್ ಕ್ಲೈಮ್ ಎಲ್ಲ ಬರಲ್ಲ, ಓಕೆನಾ? ಮತ್ತು ನಾವೇನಾದರೂ ಟ್ರಾವೆಲ್ ಮಾಡ್ತಾ ಇದ್ದಾಗ ಕೂಡ ನಮ್ಮದು background music ಎಲ್ಲ ಬರ್ತಿದ್ರೆ ಅದರಲ್ಲೂ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಅದನ್ನು ನೀವೇನು ಮಾಡಬೇಕು, ಈಗ ನಾವು ವೀಡಿಯೋನೆಲ್ಲ ಶೂಟ್ ಮಾಡ್ಕೊಂಡಿದ್ದೀವಿ, ಟ್ರಾವೆಲ್ ಏನಾದರೂ ಮಾಡಬೇಕಾದ್ರೆ background music ಬ್ಯಾಕ್ಗ್ರೌಂಡಲ್ಲಿ ಬಂದ್ಬಿಟ್ಟು ಸಾಂಗ್ ಎಲ್ಲ ಹಾಕಿದ್ದಾರೆ, ನಾವು ಅವಾಗ ಅದನ್ನು ಅಬ್ಸರ್ವ್ ಮಾಡಿರಲ್ಲ. ಆಮೇಲೆ ಬೇಕಾದರೆ ಅದನ್ನ ಏನು ಮಾಡಬೇಕು, ಇವಾಗ ನಾವು ಕೂಡ ಮಾತಾಡಿರ್ತೀವಿ ವೀಡಿಯೋಸಲ್ಲಿ, ಬ್ಯಾಕ್ಗ್ರೌಂಡಲ್ಲಿ ಈ ರೀತಿ ಬರ್ತಿದೆ, ಏನು ಮಾಡೋದಂದರೆ ನೀವೇನು ಮಾಡಿ ಅದರಲ್ಲಿ ಮ್ಯೂಟ್ ಮಾಡಿಬಿಡಿ. ಅದನ್ನು ಮ್ಯೂಟ್ ಮಾಡಿಬಿಟ್ಟು ನೀವೇನು ಹೇಳ್ತೀರ ಅದನ್ನ ವಾಯ್ಸ್ ಓವರ್ ಮಾಡಿಬಿಡಿ. ವಿಡಿಯೋನ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ, ಅದೇ ವಿಡಿಯೋನ ನೀವು ಸ್ವಲ್ಪ ಎಡಿಟಿಂಗ್ ಮಾಡ್ಕೊಳ್ಳಿ.
ಇದಾಗಿತ್ತು ಕಾಪಿರೈಟ್ ಕ್ಲೈಮ್ ಅಂದರೆ ಏನು, ಸ್ಟ್ರೈಕ್ ಅಂದರೆ ಏನು ಅಂತ. ಇದರಿಂದ ಯಾವುದೇ ರೀತಿ ಚಾನಲ್ಗೆ ಪ್ರಾಬ್ಲಮ್ ಆಗಲ್ಲ. ಅಂದರೆ ಈ ರೀತಿ ಮಾನಿಟೈಸೇಷನ್ ಆಗಿರಲ್ಲ ಪ್ರಾಬ್ಲಮ್ ಆಗುತ್ತೆ. ಅದು ಬಿಟ್ಟು ನಿಮ್ಮ ಚಾನಲ್ ಡಿಲೀಟ್ ಆಗೋದು ಆ ರೀತಿ ಎಲ್ಲ ಏನೂ ಆಗಲ್ಲ. ಈ ರೀತಿ ಬಂದರೆ ಅದೊಂದು ವೀಡಿಯೋ ಯಾವುದಿದೆ ಅದನ್ನು ಬೇಗ ಡಿಲೀಟ್ ಮಾಡಿಕೊಂಡ್ರೆ ಸೇಫ್ ಆಗುತ್ತೆ ನಿಮ್ಮ ಚಾನಲ್, ಓಕೆನಾ? ಇವಾಗ ಬಂದುಬಿಟ್ಟು ನಾನು ನಿಮಗೆ copyright free music ಯಾವ ರೀತಿ ನಾವು ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ಇದು ಬಂದುಬಿಟ್ಟು ಯೂಟ್ಯೂಬೇ ಕೊಟ್ಟಿದೆ ನಿಮಗೆ, ಈ ರೀತಿ ಪ್ರಾಬ್ಲಮ್ಗಳಾಗುತ್ತೆ ಅಂತ ಯೂಟ್ಯೂಬೇ ಬಂದುಬಿಟ್ಟು ನಿಮಗೆ ಕೊಟ್ಟಿದೆ copyright free ಮ್ಯೂಸಿಕನ್ನು ಯಾವ ರೀತಿ ಆ್ಯಡ್ ಮಾಡೋದು, ಸಾಂಗನ್ನು ಯಾವ ರೀತಿ ಆ್ಯಡ್ ಮಾಡೋದಂತ. ಹಾಗಿದ್ರೆ ಬನ್ನಿ, ಇವಾಗ ನಾನು ಟೈಮ್ ವೇಸ್ಟ್ ಮಾಡ್ದಲ್ಲೇ ನಿಮಗೆ ಹೇಳ್ಕೊಡ್ತೀನಿ copyright free ಮ್ಯೂಸಿಕನ್ನು ಯಾವ ರೀತಿ ನಾವು YouTube ಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಏನು ಅಂತ ಫುಲ್ ಡೀಟೇಲ್ ಆಗಿ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಫುಲ್ಲಾಗಿ ವಾಚ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋದಲ್ಲಿ ಎಲ್ಲನೂ ಹೇಳ್ಕೊಡ್ತೀನಿ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಈಗ ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಯಾವ ರೀತಿ ನಾವು YouTube ಗೆ ಫ್ರೀ ಮ್ಯೂಸಿಕನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ, ಓಕೆನಾ? ಮೊದಲು ನಾವು ಕ್ರೋಮ್ ಬ್ರೌಸರ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಡೆಸ್ಕ್ಟಾಪ್ ಸೈಡಲ್ಲಿ ನಾವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಬೇಕು, ಓಕೆನಾ? ಈಗ ಇಲ್ಲಿ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಬೇಕು ನಾವು youtubestudio.youtube.com ಅಂತ. ಈಗ ನೋಡಿ, ನಂದು ಚಾನಲ್ ಏನಿದೆ ಅದು ಓಪನ್ ಆಗಿದೆ, ನನ್ನ ಚಾನಲ್ದು ಡ್ಯಾಶ್ ಬೋರ್ಡ್ ಏನಿದೆ. ಈಗ ಇಲ್ಲಿ ನಿಮಗೆ ನಮ್ಮದು ಚಾನಲ್ ಲೋಗೋ ಏನು ಕಾಣಿಸ್ತಿರುತ್ತೆ ಅಲ್ವಾ, ಚಾನಲ್ ಡ್ಯಾಶ್ ಬೋರ್ಡ್ ಅಂತ ಏನಿದೆ ಅದ್ರ ಪಕ್ಕ. ಈಗ ಇದರಲ್ಲಿ ಲಾಸ್ಟ್ ಎಂಡಲ್ಲಿ ನಿಮಗೆ ಇಲ್ಲೊಂದು ಮ್ಯೂಸಿಕ್ ಸಿಂಬಲ್ ಕಾಣಿಸ್ತಿದೆಯಾ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಮ್ಯೂಸಿಕ್ ಸಿಂಬಲ್ ಮೇಲೆ. ಆಗ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಓಕೆನಾ? ಈಗ ಇದನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ, ಆಡಿಯೋ ಲೈಬ್ರರಿ ಅಂತ. ನೋಡಿ, ಈಗ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ, ಓಕೆನಾ? ಈ ರೀತಿ ಬರುತ್ತಾ. ಈಗ ಇದರಲ್ಲಿ ಬಂದುಬಿಟ್ಟು ನೋಡಿ, ಇದೆಲ್ಲ ಬಂದುಬಿಟ್ಟು ಏನು ಫ್ರೀ ಮ್ಯೂಸಿಕ್ಗಳಿದು. ಇದನ್ನು ನಾವು ಏನು ಮಾಡೋದ್ರಿಂದ ಡೌನ್ಲೋಡ್ ಮಾಡಿ ನಮ್ಮದು ವೀಡಿಯೋಸ್ಗಳಿಗೆ ಹಾಕೋದ್ರಿಂದ ಯಾವುದೇ ರೀತಿ ಕಾಪಿರೈಟ್ ಬರಲ್ಲ, ಓಕೆನಾ? ಇದರಲ್ಲಿ ಬಂದುಬಿಟ್ಟು ನಮಗೆ ಸಾವಿರಗಟ್ಟಲೆ ನಮಗೆ ಸಾಂಗ್ಸ್ಗಳು, ಸೌಂಡ್ ಎಫೆಕ್ಟ್ಸ್ಗಳು ಎಲ್ಲ ಸಿಗುತ್ತೆ, ಓಕೆನಾ? ನೋಡಿ, ಸರ್ಚ್ ಆರ್ ಫಿಲ್ಟರ್ ಲೈಬ್ರರಿ ಅಂತ ಜಸ್ಟ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವೇನು ಬೇಕಾದರೂ ಸರ್ಚ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಸರ್ಚ್ ಟ್ರ್ಯಾಕ್ ಟೈಟಲ್ ಇದೆ, ಜನರ್ ಇದೆ, ಮೂಡ್ ಇದೆ, ಆರ್ಟಿಸ್ಟ್ ನೇಮ್ ಇದೆ, ಡೈರೆಕ್ಷನ್ಸ್ ಎಲ್ಲ ಇದೆ. ಈ ಇದೇನಿದೆ ಮೂಡ್ ಅಂತ ಏನಿದೆ ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ ಯಾವ ರೀತಿ ಸಾಂಗ್ ಬೇಕು ಅಂತ ಇದೆ. ಇಲ್ಲಿ ಆ್ಯಂಗ್ರಿ ಬೇಕಾ, ಬ್ರೈಟ್ ಬೇಕಾ, ಕ್ಯಾಲ್ಮ್ ಬೇಕಾ, ಡಾರ್ಕ್ ಬೇಕಾ, ಡ್ರಮ್ ಸ್ಟಿಕ್ ಬೇಕಾ, ಫಂಕಿ ಬೇಕಾ, ಹ್ಯಾಪಿ ಬೇಕಾ, ಇನ್ಸ್ಪಿರೇಷನ್ಸ್ ಬೇಕಾ, ಅಥವಾ ರೊಮ್ಯಾಂಟಿಕ್ ಬೇಕಾ, ಸ್ಯಾಡ್ ಬೇಕಾ ಅಂತ, ಓಕೆನಾ? ನಾವೇನು ಮಾಡೋಣ, ಹ್ಯಾಪಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಹ್ಯಾಪಿನ ಸೆಲೆಕ್ಟ್ ಮಾಡಿ ಈ ರೀತಿ ಅಪ್ಲೈ ಮಾಡಿದಾಗ ನೋಡಿ ನಿಮಗೆ ಎಷ್ಟೊಂದು ಮ್ಯೂಸಿಕ್ಗಳಿರುತ್ತೆ ಅಂತ ಹೇಳಿಬಿಟ್ಟು ಇದರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಕೇಳಿಸ್ತೀನಿ ನೋಡಿ.
ಈ ರೀತಿ ಇಲ್ಲಿ ಎಲ್ಲ ಟೈಪ್ ಸಾಂಗ್ಗಳು ಸಿಗುತ್ತೆ, ಓಕೆನಾ? ಆದರೆ ನಿಮಗೆ ಇಲ್ಲಿ ಟೈಪ್ ಮಾಡೋದೊಂದು ನೀವು ನೋಡ್ಕೊಳ್ಬೇಕು, ಸಾಂಗ್ ನೇಮನ್ನು ನೀವು ನೋಡಿಬಿಟ್ಟು ಇಲ್ಲಿ ಟೈಪ್ ಮಾಡ್ಕೋಬೇಕು, ಓಕೆನಾ? ನಾನಿವಾಗ ನಿಮಗೆ ಎಲ್ಲರೂ ಜಾಸ್ತಿ ವ್ಲಾಗ್ಸಲ್ಲೆಲ್ಲ ಒಂದು ಭಕ್ತಿ ಮ್ಯೂಸಿಕ್ ಇರುತ್ತೆ, ಭಕ್ತಿ ಸಾಂಗಿಂದು, ಆ ಮ್ಯೂಸಿಕನ್ನು ನಾನು ಇಲ್ಲಿ ಸರ್ಚ್ ಮಾಡಿ ತೋರಿಸ್ತೀನಿ ನಿಮಗೆ. ರಾಗ್ ಹಂಸ ಮ್ಯೂಸಿಕ್ ಅಂತ ಸರ್ಚ್ ಮಾಡ್ತೀನಿ ನೋಡಿ. ಇದು ಬಂದುಬಿಟ್ಟು ತುಂಬ ಜನದ್ದು ವ್ಲಾಗಲ್ಲಿ ಎಲ್ಲ ನಾನು ನೋಡಿದ್ದೀನಿ, ಹಾಗಾಗಿ ಇದನ್ನು ಟೈಪ್ ಮಾಡಿದೆ. ಇದೇ ರೀತಿ ನೀವು ಕೂಡ ಯಾವುದು ಬೇಕಾದನ್ನ ಟೈಪ್ ಮಾಡ್ಕೊಳ್ಬೋದು. ನಾನು ಫಾರ್ ಎಕ್ಸಾಂಪಲ್ಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್, ಇದೇ ರೀತಿ ನೀವು ಕೂಡ ಟೈಪ್ ಮಾಡಿಬಿಟ್ಟು ನಿಮಗೆ ಯಾವ ರೀತಿದು ಬೇಕು ಸಾಂಗನ್ನು, ಮ್ಯೂಸಿಕನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಓಕೆನಾ? ಜಸ್ಟ್ ಇಲ್ಲಿ ನೋಡಿ ಡೌನ್ಲೋಡ್ ಬಟನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಡೌನ್ಲೋಡ್ ಮಾಡೋದಷ್ಟೇ. ಇದು ಬಂದುಬಿಟ್ಟು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡಿದ್ದೆ ಡೈರೆಕ್ಟಾಗಿ ನಮ್ಮದು ಯೂಟ್ಯೂಬ್, ಸಾರಿ, ಇದರಲ್ಲಿ ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡಿದ್ದೆ ಡೈರೆಕ್ಟಾಗಿ ನಮ್ಮದು ಗ್ಯಾಲರಿಯಲ್ಲಿ ಇರಲ್ಲ, ಇದು ಬಂದುಬಿಟ್ಟು ಫೈಲಲ್ಲಿರುತ್ತೆ, ಓಕೆ? ನಮ್ಮ ಫೈಲಲ್ಲಿ ಬಂದುಬಿಟ್ಟು ಸೇವ್ ಆಗಿರುತ್ತೆ. ಇದು ನಮಗೆ ಎಲ್ಲಿಂದ ಸಿಗುತ್ತೆ ಅಂದರೆ, ಏನು ಇನ್ಶಾರ್ಟಲ್ಲಿ ಕೈನ್ ಮಾಸ್ಟರಲ್ಲಿ ವೀಡಿಯೋ ಎಡಿಟಿಂಗ್ ಮಾಡ್ತಿರ್ತೀವಿ, ಆವಾಗ ನಾವು ಮ್ಯೂಸಿಕನ್ನು ಆ್ಯಡ್ ಮಾಡೋಕ್ಕೆ ಹೋಗ್ತೀವಲ್ಲ, ಆವಾಗ ನಮಗಲ್ಲಿ ಸಿಗುತ್ತೆ, ಓಕೆನಾ? ಇಲ್ಲಾಂದರೆ ನಿಮ್ಮದು ಆಡಿಯೋ ಏನು ಇರುತ್ತೆ ಅಲ್ಲಿ ನೀವು ನೋಡ್ಬೋದು ಇದನ್ನು, ಓಕೆನಾ ಫ್ರೆಂಡ್ಸ್? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಎಲ್ರಿಗೂ ತುಂಬಾ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಬಂದುಬಿಟ್ಟು ನಂದು ಚಾನಲಲ್ಲಿ ನಾನು ಏನು YT ಸ್ಟುಡಿಯೋದಲ್ಲಿ ನೋಡಬೇಕಾದ್ರೆ ನಂದು ವೀಡಿಯೋದಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರೇ ನನ್ನ ವೀಡಿಯೋನ ನೋಡ್ತಿರೋರೇ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ? ಪ್ಲೀಸ್, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಮತ್ತು ಇದೇ ರೀತಿ ಯೂಸ್ಫುಲ್ ಆಗುವಂತಹ ಎಲ್ಲ ರೀತಿಯ ಟಿಪ್ಸ್ಗಳು, ಟ್ರಿಕ್ಗಳನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇನ್ನೂ ನಿಮಗೆ ಯಾವುದೇ ರೀತಿ ವೀಡಿಯೋ ಬೇಕು ಅನ್ನೋದ್ರ ಕಮೆಂಟ್ ಕೂಡ ಮಾಡಿ, ನಾನು ಮಾಡ್ತೀನಿ. ಬಟ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ಇನ್ನು ಮತ್ತೆ ಸಿಗೋಣ ಇನ್ನೊಂದು ನೆಕ್ಸ್ಟ್ ವೀಡಿಯೋ ಜೊತೆಗೆ. Thank you for watching.